ಹಾಯ್ ಹಲೋ ನಮಸ್ತೆ, welcome to Saksha Media YouTube channel. So Bigg Boss related ಕೆಲವೊಂದು ಅಪ್ಡೇಟ್ನ ಬಗ್ಗೆ ಇವಾಗ ನೋಡ್ತಾ ಹೋಗುವ. ಸೊ ಬಿಗ್ ಬಾಸ್ನಲ್ಲಿ ಇದೀಗ ಒಂದು ಪ್ರೋಮೋವನ್ನು ಕೂಡ ರಿಲೀಸ್ ಮಾಡಲಾಗಿತ್ತು. ಆ ಒಂದು ಪ್ರೋಮೋದಲ್ಲಿ ಕಂಟೆಸ್ಟೆಂಟ್ಗಳು ಇಲ್ಲಿ ಜಗಳವನ್ನು ಕೂಡ ಆಡ್ತಾ ಇದ್ದಾರೆ. ಸೊ ಯಾಕೆ ಆಡ್ತಾ ಇದ್ದಾರೆ ಎಂಬುದನ್ನು ಇಲ್ಲಿ ನೋಡ್ತಾ ಹೋದರೆ, ಸೊ ಬಿಗ್ ಬಾಸ್ನಲ್ಲಿ ಇದೀಗ ಕ್ಯಾಪ್ಟನ್ಸಿ ಟಾಸ್ಕ್ ಆಗಿ ಮೂರು ಟೀಮ್ಗಳನ್ನಾಗಿ ಮಾಡಿಬಿಟ್ಟು, ಸೊ ಮೂರು ಜನ ಯಾರ್ಯಾರು ವೈಲ್ಡ್ ಕಾರ್ಡ್ ಎಂಟ್ರಿಯನ್ನು ಕೊಟ್ಟಿದ್ರು ಅವರುಗಳು ಆ ಒಂದು ಟೀಮ್ನ ಕ್ಯಾಪ್ಟನ್ ಕೂಡ ಇದೀಗ ಆಗಿರ್ತಾರೆ. ಅಂಡ್ ನಿನ್ನೆ ಒಂದು ಟಾಸ್ಕ್ ಅನ್ನು ಕೂಡ ಮಾಡಲಾಗಿತ್ತು. ಆ ಒಂದು ಟಾಸ್ಕ್ ಆದ ಬಳಿಕ ಮೂರು ಟೀಮ್ನ ಕ್ಯಾಪ್ಟನ್ಗಳು ಯಾರ್ಯಾರು ಆಗಿರ್ತಾರೋ ಸೊ ಅವರುಗಳಿಗೆ ಬಿಗ್ ಬಾಸ್ ಇಲ್ಲಿ ಒಂದು ಪವರ್ ಅನ್ನು ಕೂಡ ಕೊಡ್ತಾರೆ. ಸೊ ಆ ಒಂದು ಪವರ್ ಏನು ಅಂತಂದ್ರೆ, ಆ ಒಂದು ಪವರ್ ಅನ್ನ ಯೂಸ್ ಮಾಡ್ಕೊಳ್ಳೋರು ಕ್ಯಾಪ್ಟನ್ಸಿ ಟಾಸ್ಕ್ ಅನ್ನ ಆಡ್ಬೋದು. ಆದ್ರೆ ಆ ಒಂದು ಟೀಮ್ ನಲ್ಲಿ ಇರುವಂತಹ ಸದಸ್ಯರು ಯಾರು ಕೂಡ ಕ್ಯಾಪ್ಟನ್ಸಿ ಟಾಸ್ಕ್ ಅನ್ನ ಆಡೋದಿಲ್ಲ. ಬಟ್ ಈ ಒಂದು ಪವರ್ ಅನ್ನ ಇವಾಗ ಯೂಸ್ ಮಾಡ್ಕೊಳ್ತಾ ಇರೋದು ರಘು ಹಾಗೂ ರಿಷಾರ್ ಅವರು. ಆದ್ರೆ ಸೂರಜ್ ರವರು ಈ ಒಂದು ಪವರ್ ಅನ್ನ ಯೂಸ್ ಮಾಡ್ಕೊಳ್ತಾ ಇಲ್ಲ. ಸೊ ಯಾಕಂತಂದ್ರೆ ಈ ಒಂದು ಪವರ್ ಅನ್ನ ಯೂಸ್ ಮಾಡ್ಕೊಂಡ್ರೆ ನಾನ್ ಮಾತ್ರ ಇಲ್ಲಿ ಕ್ಯಾಪ್ಟನ್ಸಿ ಟಾಸ್ಕ್ ಅನ್ನ ಆಡ್ಬೋದು, ನನ್ನ ಒಂದು ಸದಸ್ಯರು ಕ್ಯಾಪ್ಟನ್ಸಿ ಟಾಸ್ಕ್ ಅನ್ನ ಆಡೋದಿಲ್ಲ ಅನ್ಕೊಂಡು ಆ ಒಂದು ಪವರ್ ಅನ್ನ ಇಲ್ಲಿ ಸೂರಜ್ ರವರು ಯೂಸ್ ಮಾಡ್ಕೊಳ್ತಾ ಇಲ್ಲ. ಅಂಡ್ ಇವಾಗ ಈ ಒಂದು ಪವರ್ ಅನ್ನ ಯಾರ್ಯಾರು ಯೂಸ್ ಮಾಡ್ಕೊಂಡಿದ್ರು, ಸೊ ರಘು ಹಾಗೂ ರಿಷಾರ್ ಅವರು, ಸೊ ಆ ಒಂದು ಟೀಮ್ ನಲ್ಲಿ ಇರುವಂತಹ ಎಲ್ಲ ಮೆಂಬರು ಕೂಡ ಇದೀಗ ಇವರಿಬ್ಬರ ವಿರುದ್ಧ ಇದೀಗ ಜಗಳವನ್ನು ಕೂಡ ಆಡ್ತಾ ಇದ್ದಾರೆ. ಸೊ ಇವಾಗ ಬಂದಿರುವಂತಹ ಒಂದು ಮಾಹಿತಿಗಳ ಪ್ರಕಾರ ಸೊ ಸೂರಜ್ ರವರ ಟೀಮ್ ಇದೀಗ ಕ್ಯಾಪ್ಟನ್ಸಿ ಟಾಸ್ಕ್ ಅನ್ನ ಆಡೋದಿಲ್ಲ. ಅಂಡ್ ಅದರ ಜೊತೆಗೆ ರಘು ಟೀಮ್ ನಲ್ಲಿರುವಂತಹ ಒಂದು ಮೆಂಬರ್ ಹಾಗೂ ರಿಷಾ ಟೀಮ್ ನಲ್ಲಿರುವಂತಹ ಒಂದು ಮೆಂಬರ್ಗಳು ಕೂಡ ಈ ಒಂದು ಕ್ಯಾಪ್ಟನ್ಸಿ ಟಾಸ್ಕ್ ಅನ್ನ ಆಡೋದಿಲ್ಲ. ಬದಲಾಗಿ ಇದೀಗ ರಘು ಹಾಗೂ ರಿಷಾರ್ ಅವರು ಈ ಒಂದು ಕ್ಯಾಪ್ಟನ್ಸಿ ಟಾಸ್ಕ್ ಒಂದನ್ನ ಆಡ್ತಾ ಇದ್ದಾರೆ. ಅಂಡ್ ಈ ರೀತಿಯ ಒಂದು ಸಿಚುವೇಶನ್ ಇಲ್ಲಿ ಆಗ್ಬೋದು. ಇನ್ನು ಅದನ್ನ ಬಿಟ್ಟು ಇಲ್ಲಿ ರಘು ಹಾಗೂ ರಿಷಾರ್ ಅವರು ಈ ಒಂದು ಕ್ಯಾಪ್ಟನ್ಸಿ ಟಾಸ್ಕ್ ಅನ್ನ ಆಡ್ತಾರೆ. ಅಂಡ್ ಸೂರಜ್ ರವರು ಈ ಒಂದು ಪವರ್ ಅನ್ನ ಯೂಸ್ ಮಾಡ್ಕೊಳ್ಳದೆ ಇರುವಂತಹ ಒಂದು ರೀಸನ್ ನಿಂದಾಗಿ ಸೊ ಅವರ ಒಂದು ಟೀಮ್ ನಲ್ಲಿ ಯಾರೆಲ್ಲ ಮೆಂಬರ್ಸ್ ಗಳು ಇದಾರೋ ಅವರೆಲ್ಲರೂ ಕೂಡ ಇದೀಗ ಕ್ಯಾಪ್ಟನ್ಸಿ ಟಾಸ್ಕ್ ಒಂದನ್ನು ಕೂಡ ಇಲ್ಲಿ ಆಡ್ಬೋದು. ಸೊ ನೋಡೋಣ ಏನೇನ್ ಆಗತ್ತೆ ಅಂತ. ಸೊ ಇವಾಗ ಬಂದಿರುವಂತಹ ಒಂದು ಮಾಹಿತಿಗಳ ಪ್ರಕಾರ ಸೊ ಕ್ಯಾಪ್ಟನ್ ಯಾರು ಆಗಿದ್ದಾರೆ ಎಂಬುದನ್ನು ಇದೀಗ ನೋಡ್ತಾ ಹೋದ್ರೆ, ಸೊ ಇವರೇ ಕನ್ಫರ್ಮ್ ಅಂತ ನಾನು ಹೇಳ್ತಾ ಇಲ್ಲ. ಸೊ ನನಗೆ ಬಂದಿರುವಂತಹ ಒಂದು ಇನ್ಫಾರ್ಮೇಶನ್ ಪ್ರಕಾರ ರಘುರವರು ಮೊದಲ ಕ್ಯಾಪ್ಟನ್ ಆಗಿ ಇದೀಗ ಆಯ್ಕೆ ಆಗಿದ್ದಾರೆ ಅಂತ ಒಂದು ಮಾಹಿತಿಯು ಕೂಡ ತಿಳಿದು ಬಂದಿದೆ. ಸೊ ಇಲ್ಲಿ ಒಂದು ರಘು ಹಾಗೂ ರಿಷಾರ್ ಅವರು ಈ ಒಂದು ಕ್ಯಾಪ್ಟನ್ಸಿ ಟಾಸ್ಕ್ ಅನ್ನ ಆಡ್ಬೋದು. ಇಲ್ಲ ಅಂತಂದ್ರೆ ರಘು, ರಿಷಾ, ಸೂರಜ್ ಹಾಗೂ ಸೂರಜ್ನ ಟೀಮ್ನಲ್ಲಿರುವಂತಹ ಎಲ್ಲ ಮೆಂಬರ್ಸ್ಗಳು ಕೂಡ ಈ ಒಂದು ಕ್ಯಾಪ್ಟನ್ಸಿ ಟಾಸ್ಕ್ ಅನ್ನ ಆಡ್ಬೋದು. ಸೊ ನೋಡುವ ಮುಂದೆ ಏನು ಆಗತ್ತೆ ಅಂತ. ಸೊ ಇದ್ರ ಬಗ್ಗೆ ಇನ್ನಷ್ಟು ಅಪ್ಡೇಟ್ ಬಂತು ಅಂತಂದ್ರೆ ನನ್ನ ಒಂದು ಟೆಲಿಗ್ರಾಮ್ ಚಾನಲಲ್ಲಿ ನಿಮಗೆ ಅಪ್ಡೇಟನ್ನು ಮಾಡಿ ತಿಳಿಸ್ಕೊಡ್ತೀನಿ. ಸೊ ನನ್ನ ಒಂದು ಟೆಲಿಗ್ರಾಮ್ ಚಾನಲ್ಗೆ ನೀವು ಕೂಡ ಜಾಯ್ನ್ ಆಗಿ. ಸೊ ಇದಾಗಿತ್ತು ಈ ಒಂದು ವಿಡಿಯೋದಲ್ಲಿ ಇದ್ದಂಥ ಕೆಲವೊಂದು ಮಾಹಿತಿ. ಸೊ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ನೀವು ಲೈಕ್ ಮಾಡ್ಕೊಳ್ರಿ. ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಈ ಒಂದು ವಿಡಿಯೋವನ್ನು ನೀವು ನೋಡಿದ್ದಕ್ಕೆ ಧನ್ಯವಾದಗಳು.